5 ವರ್ಷದಲ್ಲಿ ಮಾಡಿರುವ ಅಭಿವೃದ್ಧಿ ಸಾಕಾಗಿದೆ. ಇನ್ನು ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷರ 30 ತಿಂಗಳ ಅವಧಿ ಪೂರ್ಣಗೊಂಡಿಲ್ಲ ಎಂಬ ನೆಪ ಇಟ್ಟುಕೊಂಡು ಉಚ್ಚ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿರುವುದು ಯಾವ ಪುರುಷಾರ್ಥಕವಾಗಿ? ಚುನಾವಣೆ ಆಯೋಗವು ಪೂರ್ಣಗೊಂಡ ಪುರಸಭೆಯ ಸದಸ್ಯರ 5 ವರ್ಷದ ಅವಧಿಯನ್ನು ಪರಿಗಣಿಸಿ ಚುನಾವಣೆಗೆ ಆದೇಶ ಹೊರಡಿಸಬೇಕು. ಕರವೇ ಅಧ್ಯಕ್ಷ ಮಹೇಶ್ ಕಲಘಟಗಿ. ಲಕ್ಷ್ಮೇಶ್ವರ ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ 30 ತಿಂಗಳ ಅವಧಿ ಪೂರ್ಣಗೊಂಡಿಲ್ಲ ಎಂಬ ನೆಪ ಇಟ್ಟುಕೊಂಡು ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಗಳು ಮತ್ತು ಚುನಾವಣಾ ಅಧಿಕಾರಿಗಳು ಸಂವಿಧಾನದ ಪ್ರಕಾರ 5 ವರ್ಷ ಪೂರ್ಣಗೊಳಿಸಿರುವ ಪುರಸಭೆಯ ಸದಸ್ಯರು ಸಲ್ಲಿಸಿರುವ ಅರ್ಜಿಯನ್ನು ಉಚ್ಚ ನ್ಯಾಯಾಲಯಕ್ಕೆ ಮನವರಿಕೆಯ ಅರ್ಜಿಯನ್ನು ಸಲ್ಲಿಸಿ ಅವರು ಸಲ್ಲಿಸಿರುವ ಅರ್ಜಿಯನ್ನು ವಜಾಗೊಳಿಸಿ ಚುನಾವಣೆಗೆ ಬರಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಲಕ್ಷ್ಮೇಶ್ವರ ತಾಲೂಕು ಘಟಕ ಮತ್ತು ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ ಮತ್ತು ಸಾಮಾಜಿಕ ಹೋರಾಟಗಾರರು ಪುರಸಭೆಯ ಮುಖ್ಯಾಧಿಕಾರಿ ಮಹಂತೇಶ್ ಬೀಳಗಿ ಅವರು ಇವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಚುನಾವಣೆ ಆಯೋಗಕ್ಕೆ ಮನವಿಯನ್ನ ಸಲ್ಲಿಸಿದರು. ಇನ್ನು ಈ ಸಮಯದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಮಹೇಶ್ ಕಲಘಟಗಿ, ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬಸವರಾಜ ಹಿರೇಮನಿ, ಸಾಮಾಜಿಕ ಹೋರಾಟಗಾರ ನಾಗಣ್ಣ ಚಿಂಚಲಿ ಅವರು ಮಾತನಾಡಿದರು. ಈ ಸಮಯದಲ್ಲಿ ಸಂಘಟನೆಯ ಎಲ್ಲ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, PrajaPower news, ಲಕ್ಷ್ಮೇಶ್ವರ.
ಇವತ್ತು ಮತ್ತೆ 16-17 ತಿಂಗಳು ಮುಂದುವರ್ಸ್ರಿ ಅಂತ ಹೋಗ್ಯಾರ. ಅದಕ್ಕೆ ಸಾಕಷ್ಟು ಬಾರಿ ಬೆಂಗಳೂರು ಹೈಕೋರ್ಟ್ ಇರ್ಬೋದು ಹಾಗೂ ಈಗ ಧಾರವಾಡ ಹೈಕೋರ್ಟ್ ನ್ಯಾಯಾಧೀಶರು ಇದನ್ನೆಲ್ಲ ಇವರು ಪರಿಗಣಿಸಿ, ಈಗ ನಾವು ಆಲ್ರೆಡಿ ಮಾಹಿತಿ ತಕ್ಕೊಂಡಿದ್ದೀವಿ. ಈಗ ಪುರಸಭೆ ಸದಸ್ಯರು ಎಂದವರು ಪುರಸಭೆಗೆ ಆಯ್ಕೆ ಆಗಿ ಬಂದಾರ ಅಂದಿಲಿಂದನೇ ಗೌರವಧನ ಪಡೆದಿರ್ತಾರೆ ಪುರಸಭೆಯಿಂದ. ನಾವು ಅದನ್ನು ಸಾರ್ವಜನಿಕರ ಹಿತಾಸಕ್ತಿ ಪುರಸಭೆಯಿಂದ ನಾವೆಲ್ಲ ಲಕ್ಷ್ಮೇಶ್ವರ ಊರು ವತಿಯಿಂದ ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿಯನ್ನು ನಾವು ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಲಕ್ಷ್ಮೇಶ್ವರ ಅಭಿವೃದ್ಧಿಗೆ ಪ್ರತಿ 23 ವಾರ್ಡ್ನೊಳಗೂ ನೀರಿಂದ ಇರ್ಬೋದು, ರೋಡಿಂದ ಇರ್ಬೋದು, ಆ ರೀತಿ ಆಶ್ರಯ ಮನೆ ಇರ್ಬೋದು, ಸಾಕಷ್ಟು ಅವ್ಯವಹಾರ ಆಗಿದ್ದರಿಂದ ತಕ್ಷಣ ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಪುರಸಭೆ ಚುನಾವಣೆಯ ಆದೇಶ ಹೊರಡಿಸ್ಬೇಕಂತೇಳಿ ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಗೆ ನಮ್ಮ ಎಲ್ಲರ ಕೂಡಿ ಇವತ್ತು ಮನವಿಯನ್ನ ಮಾಡ್ತಾ ಇದ್ದೀವಿ. ತಕ್ಷಣ ಇದರಿಂದ ಯಾಕಂದ್ರೆ ಮೂಲಭೂತ ಸೌಕರ್ಯಗಳ ಜನರಿಗೆ ಒದಗಿಸ್ತಾ ಇಲ್ಲ, ವಂಚಿತರಾಗತ್ತಾರ. ಅದನ್ನೆಲ್ಲರೂ ತನ್ನ ಗಣನೆಗೆ ತೆಗೆದುಕೊಂಡು ನಾವು ಈಗೆಲ್ಲ ಈ ರಿಪೋರ್ಟ್ ತಗೊಂಡೀವಿ. ನಾವು ಅವ್ರ ಅರ್ಜಿ ತಿರಸ್ಕಾರ ಮಾಡಿ ಮುಂದೆ ಚುನಾವಣೆ ಡೇಟ್ ಅನೌನ್ಸ್ ಮಾಡಿ ನವೆಂಬರ್ ಇನ್ನು ಭಾಳ 4-5 ದಿನ, ನವೆಂಬರ್ 4ನೇ ತಾರೀಕು ಅವ್ರ ಅವಧಿ ಮುಗಿತಾ ಇದೆ. ಅದಕ್ಕೆ ಅವ್ರ ಅರ್ಜಿನ ತಿರಸ್ಕಾರ ಮಾಡಿ ಈ ನ್ಯಾಯಾಧೀಶರ ಒಂದು ಯೋಗ್ಯ ತೀರ್ಮಾನ ತಗೊಂತಾರಂತ ಹೇಳಿ ನಾವು ಇದ್ರ ಜೊತೆಗೆ ಎಲ್ಲರೂ ಕೂಡ ಇವತ್ತು ಸೇರಿದ್ದೇವೆ.
2020 ನವೆಂಬರ್ 4ಲಿದ್ದ ಈ ಅಧ್ಯಕ್ಷತೆ ಸ್ಥಾನಕ್ಕೆ ಕುಂತಾರ. ಅಲ್ಲಿಂದ ಸೆಪ್ಟೆಂಬರ್ ಇಲ್ಲಿವರೆಗೂ 2025ವರೆಗೂ ಗೌರವಧನ ತೊಂದರ. ಹಲವು ಮೀಟಿಂಗ್ಗಳನ್ನು ಪುರಸಭೆ, ನಗರಸಭೆ ಒಳಗೆ ಮಾಡ್ಯಾರ, ಅದ್ರಾಗೂ ಭಾಗವಹಿಸ್ಯಾರ. ಹಾಗೂ ಇನ್ನಿತರೆ ಕಾರ್ಯಕ್ರಮದಾಗ ಪುರಸಭೆ ಸದಸ್ಯರು ಅಂತಂದು ಭಾಗವಹಿಸ್ಯಾರ, ಅಧ್ಯಕ್ಷರಂತನೂ ಭಾಗವಹಿಸ್ಯಾರ. ಯಾವತ್ತೂ ಕೂಡ ಇವರು ಸದಸ್ಯರಲ್ಲ ಅಂತ ಎಲ್ಲಿ ಹೇಳಿಲ್ಲ. ಇಷ್ಟೆಲ್ಲ ಅನುಕೂಲ ಮಾಡ್ಕೊಂಡ್ರ ಇನ್ನೂ ಕೆಲವೊಂದಿಷ್ಟು ಮಾಹಿತಿ ಅಧಿಕಾರಿಗಳ ಕಡೆ ಇರ್ತೈತಿ. ಈ ಅಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳು ಸಲ್ಲಿಸ್ಬೇಕು. ಯಾವ ರೀತಿ ಇವರು ಅವ್ರ ಸದಸ್ಯರ ಉಪಯೋಗ ಮಾಡ್ಕೊಂಡಾರ ಈ ಒಂದು 5 ವರ್ಷ 2020ರಿಂದ 25ವರೆಗೆ ಏನ್ ಅವ್ರ ಅಧಿಕಾರ ಉಪಯೋಗ.
ಇವತ್ತಿನ ಮನವಿ ಮಾನ್ಯ ಮುಖ್ಯಾಧಿಕಾರಿಗಳ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾ ಅಧಿಕಾರಿಗಳಾದಂಥ ಅವರಿಗೆ ಸಲ್ಲಿಸ್ತೀವಿ ಮುಖ್ಯಾಧಿಕಾರಿಗಳ ಮುಖಾಂತರ. ಲಕ್ಷ್ಮೇಶ್ವರ ಪುರಸಭೆಯ ಸದಸ್ಯರು ಇಲ್ಲಿವರೆಗೂ ಸುಮಾರು 7 ವರ್ಷ ಆಡಳಿತ ಮಾಡ್ಯಾರ. 2 ವರ್ಷ ಅದು ಯಾರೋ ಸ್ಟೇ ಹೋಗಿದ್ರು, ಅಲ್ಲಿಂದ ಡಮ್ಮಿ ಆಯ್ತು. ಅಧಿಕೃತವಾಗಿ ಕಾನೂನು ಏನ್ ಹೇಳ್ತೈತಿ ಅಂದ್ರೆ, ಭಾರತೀಯ ಸಂವಿಧಾನ ಅನುಚ್ಛೇದ 243 ಯು ಪ್ರಕಾರ ಒಬ್ಬ ಸದಸ್ಯ ಆಯ್ಕೆ ಆದ ನಂತರ ಒಂದು ಮೀಟಿಂಗ್ ಅಟೆಂಡ್ ಆದ ತಕ್ಷಣ ಅವನ ಅವಧಿ ಸ್ಟಾರ್ಟ್. ಅಲ್ಲಿಗೆ ನವೆಂಬರ್ 4ನೇ ತಾರೀಕಿಗೆ ಅವರ 5 ವರ್ಷದ ಅವಧಿ ಮುಗೀತು. 30 ತಿಂಗಳ ಅಧ್ಯಕ್ಷ ಉಪಾಧ್ಯಕ್ಷ ವಿಚಾರದೊಳಗ ನಮಗ ಸ್ಥಾನಮಾನ ಕೊಟ್ಟಿಲ್ಲ, ನಮ್ಗೆ ಎಕ್ಸ್ಟೆಂಡ್ ಮಾಡ್ರಿ ಅನ್ನೋದು ಸರಿಯಲ್ಲ. ತಿಳಿದು ತಿಳಿದು ಮಾಡೋ ತಪ್ಪಿಗೆ ಯಾರು ಸಾರ್ವಜನಿಕರು ಇವರಿಗೆ ಗೌರವ ಕೊಡ್ತಾರ ಅಂತ ತಿಳ್ಕೊಂಡಾರ. ಇವ್ರು ಇಲ್ಲಿವರೆಗೂ ಮಾಡಿರೋ ಅಭಿವೃದ್ಧಿ ಅದು ಗಿನ್ನಿಸ್ ರೆಕಾರ್ಡ್ ಒಳಗ ಹಾಕ್ಬೇಕು ಅಂತ ನಮಗ ಅನಿಸ್ತೈತಿ. ಯಾಕಂದ್ರೆ ಈಗ ನಾನು ರಕ್ಷಣಾ ವೇದಿಕೆಗೆ ಬಂದ್ಮೇಲೆ ನನ್ನಷ್ಟು ಮಾತಾಡ್ದವನು ಯಾರಿಲ್ಲ ಅವರಿಗೆ. ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಮತ್ತೆ ಇನ್ನೂ ಕೆಳಮಟ್ಟಕ್ಕೆ ಹೇಳ್ಬೇಕಂದ್ರೆ ಹೊಟ್ಟಿಗೆ ಅನ್ನ ತಿನ್ನೋರಾದ್ರೆ ಈ ಕೆಲಸ ಮಾಡಬಾರ್ದಾಗಿತ್ತು. ಇವ್ರು ಅನ್ನ ತಿನ್ನಂಗಿಲ್ಲ, ಇವ್ರು ಬೇರೆ ಏನೋ ತಿಂತಾರ. ಏನ್ರಿ ಸಾಹೇಬ್ರ, ಕೋರ್ಟಿಗೆ ಹೋಗಕ್ಕೂ ನೀವ ಕೊಟ್ರಿ ಏನ್ ರೊಕ್ಕ 1 ಲಕ್ಷ? ಅಲ್ಲ, ಅಧಿಕೃತ ಗೊತ್ತೈತ್ರಿ, ಆದ್ರೆ ಡಾಕ್ಯುಮೆಂಟ್ ನಾ ಈಗ ಸಬ್ಮಿಟ್ ಮಾಡಕ್ ರೆಡಿ ಇಲ್ಲ, ಇನ್ನೂ ಟೈಮ್ ಐತಿ, ಮಾಡ್ತೀನಿ. ಯಾಕಂದ್ರೆ ಇವ್ರಿಗೆ ಕೋರ್ಟಿಗೆ ಹೋಗಕ್ಕೂ ಸಾರ್ವಜನಿಕ ದುಡ್ಡೇ ಬೇಕು. ಸಾರ್ವಜನಿಕ ದುಡ್ಡು ತಗೊಂಡ ಕೋರ್ಟಿಗೆ ಹೋಗ್ಯಾರ. ಇವ್ರು ಟೈಮ್ ಪಾಸ್ ಮಾಡಕತ್ತಾರ, ಸ್ಟೇ ತರೋದು, ಟೈಮ್ ಪಾಸ್ ಮಾಡೋದು. ಅಲ್ಲಿ ಯಾಕೆ ಮಾಡ್ತಾರ ಅಂದ್ರೆ ಇವ್ರ ವೀಕ್ನೆಸ್. ಪಾರ್ಟಿ ಮಾಡ್ಯಾರ ಅವರು, ಕರ್ನಾಟಕ ಸರ್ಕಾರನ ಪಾರ್ಟಿ ಮಾಡ್ಯಾರ, ಡೆಪ್ಯೂಟಿ ಕಮಿಷನರ್ ಪಾರ್ಟಿ ಅದಾರ, ಮುನ್ಸಿಪಲ್ ಕಮಿಷನರ್ ಪಾರ್ಟಿ ಅದಾರ, ಚುನಾವಣಾ ಆಯೋಗ ಪಾರ್ಟಿ ಐತಿ. ಯಾರು ಹಾಜರಾಗಿರಿ ಹಂಗಂದ್ರ ಹೇಳ್ಬೇಕಲ್ಲ ನೀವು. ನೀವು ಅಪೋಸಿಟ್ ಎದುರುದಾರ, ನೀವು ಹೋಗಿ ಇಲ್ಲ ಇದು ಹಿಂಗೈತಿ, ಕಾನೂನು ಹಿಂಗೆ ಹೇಳ್ತೈತಿ, ಇದ್ರ ಪ್ರಕಾರ ಹಿಂಗೈತಿ, ಇವ್ರದ್ದು ಮಾನ್ಯ ಮಾಡಬಾರ್ದು ಅಂತ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ನೀವು ಮನವರಿಕೆ ಮಾಡ್ಕೊಡ್ಬೇಕು.
ಅಲ್ಲ, ಇಲ್ಲಿ ಒಂದು ಕೂತ್ಕೋತೀನಿ ಮುಂಚೆ ಕಡೆ. ಹ್ಞೂ,
ಅದು ಬಿಟ್ಟು ನೀವು ನಿಮ್ಮ ಪಾಡಿಗೆ ನಿಮ್ ಡ್ಯೂಟಿ ಮಾಡೋದು, ಅವ್ರ ಪಾಡಿಗೆ ಅವ್ರಿಗೆ ಹೋಗಕ್ಕೂ ದುಡ್ಡು ಕೊಡೋದು, ಅವ್ರು ಮುನ್ಸಿಪಾಲ್ಟಿ ದುಡ್ಡು ತಗೊಂಡ ಕೋರ್ಟಿಗೆ ಹೋಗೋದು,
ಒಂದು 10-15 ನಿಮಿಷ.
ಈ 2-3 ತಿಂಗಳದೊಳಗ ನವೆಂಬರ್ ಅವಧಿ ಮುಗಿತೈತಿ ಅನ್ನೋ 2-3 ತಿಂಗಳ ಮುಂತ್ರ ಈಗ ಮುನ್ಸಿಪಾಲ್ಟಿದ ಏನಾರ ಅಡಿಟ್ ಮುಂದಿನ ವರ್ಷದ ಅಡಿಟ್ ರಿಪೋರ್ಟ್ ತೆಗೆದ್ರೆ ಇವ್ರಂತ ಸುಳ್ಳು ಬಿಲ್, ಫೇಕ್ ಬಿಲ್ ಹಾಕಿ ರೊಕ್ಕ ತಗೊಂಡಂತಾರ ಇನ್ನೊಬ್ರಿಲ್ಲ. ಹೋಗ್ರಿ ಅಲ್ಲಿ ಬಾಜು ಮುಳುಗುಂದ ಮುನ್ಸಿಪಾಲ್ಟಿ ನೋಡಿ, ಪಟ್ಟಣ ಪಂಚಾಯತಿ ಅದು, ಮುನ್ಸಿಪಾಲ್ಟಿನೂ ಅಲ್ಲ. ನಾಚಿಗೆ ಬರ್ಬೇಕು ಇವ್ರಿಗೆ. ಎರಡೆರಡು ದಿನಕ್ಕೊಂದೊಂದ್ಸರಿ ಹೋರಾಟ ಆಗತ್ತವು ನೀರಿನ ಸಂಬಂಧ. ಇಲ್ಲಿ ಅಧಿಕಾರಿಗಳನ್ನ ಬರ್ಡ್ ಮಾಡಿ ತೋರಿಸ್ಬಿಡೋದು. ಇವು ನೀವೇನ್ ಮಾಡ್ತೀರಿ? ಈಗ ನನಗೆ ಅಧಿಕಾರ ಬೇಕಂತ ಕೋರ್ಟ್ಗೆ ಹೋಗಿರಲ್ಲ, ಹಂಗ ಅನುದಾನ ಬೇಕಂತ ಹೋಗಿ ಕುತ್ಕೋರಿ, ಸ್ಟ್ರೈಕ್ ಮಾಡ್ರಿ. ನೀವು ಮಾಡಿ ಅನುದಾನ ಬಂದ್ಮೇಲೆ ಅಲ್ಲ ಅಧಿಕಾರಿಗಳ ಬಿಡುಗಡೆ ಮಾಡೋದು. ನಿಮಗ್ ಬೇಕಾಗಿದ್ದು ಬಿಲ್ ಕುತ್ಕೊಂತೀರಿ ನೋಡ, ಧಮಕಿ ಹಾಕ್ತಾರ ಅಧಿಕಾರಿಗಳಿಗೆ, ಧಮಕಿ ಹಾಕಿ ಬಿಲ್ ಪಾಸ್ ಮಾಡ್ಕೋತಾರ.